ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Raichur, Ballari, Koppal, Vijayanagara
ಹಾಲು ಒಕ್ಕೂಟದ ಮುನ್ನೂರ ನಲವತ್ತು ತ್ರೀ ಫಾರ್ಟಿ
ಹಾಲು ಒಕ್ಕೂಟದ ಮುನ್ನೂರ ನಲವತ್ತೊಂಬತ್ತನೇ ಬೋರ್ಡ್ ಮೀಟಿಂಗ್ನ ಸಭೆಯನ್ನು ಇವತ್ತು ತೆಗೆದುಕೊಳ್ಳಲಾಗಿತ್ತು. ಇವತ್ತು ಬಹಳ ಪ್ರಮುಖವಾದಂಥ ಬೇಡಿಕೆಗಳನ್ನು ಚರ್ಚೆ ಮಾಡಲಾಯ್ತು ಎಲ್ಲ ಡೈರೆಕ್ಟರ್ಸು ಮತ್ತು ಎಲ್ಲ ಅಧಿಕಾರಿಗಳ ಜೊತೆ. ವಿಶೇಷವಾಗಿ ಮೆಗಾ ಡೈರಿ ಬಗ್ಗೆ ಸಮಗ್ರವಾಗಿ ಚರ್ಚೆ ಆಯಿತು. ಮತ್ತು ಈ ಒಕ್ಕೂಟ ಸ್ವಲ್ಪ ಆರ್ಥಿಕವಾಗಿ ನಷ್ಟಕ್ಕೆ ಹೋಗೋದನ್ನು ತಡೆಯೋದಕ್ಕೆ ಏನೇನು ಕ್ರಮ ತೆಗೆದುಕೊಳ್ಬೇಕು ಅವೆಲ್ಲ ಚರ್ಚೆ ಮಾಡಿ ಕ್ರಮ ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದೇವೆ. ಮತ್ತು ಹಾಲಿನ ದರವನ್ನು ರೈತರಿಗೆ ನಷ್ಟ ಇರೋದ್ರಿಂದ
ಹಾಲಿನ ದರ ಕಡಿಮೆ ಮಾಡೋ ಪ್ರಸ್ತಾವ ಅಕ್ಟೋಬರ್ವರೆಗೆ
ಕಡಿಮೆ ಮಾಡಬಾರ್ದು ಅಂತಕ್ಕಂಥದ್ದು ಕೂಡ ನಾವೆಲ್ಲ ಚರ್ಚೆ ಮಾಡಿದೆವು. ರೈತರ ಮೇಲೆ ಹೊರೆ ಇರ್ತಕ್ಕಂಥದ್ದು ಮತ್ತು ನಮ್ಮ ಯಾವ ರೀತಿ ಒಕ್ಕೂಟ ಲಾಭಕ್ಕೆ ಬರಬೇಕು, ಬಹುಶಃ ಒಟ್ಟು
ಅಕ್ಟೋಬರ್ವರೆಗೆ ಏಳು ಕೋಟಿ ಮೂವತ್ತು
ನಷ್ಟ ಏಳು ಕೋಟಿ ಮೂವತ್ತೆರಡು ಲಕ್ಷವರೆಗೆ ಅಂದಾಜಿಸಲಾಗಿತ್ತು. ಮತ್ತು ಅದನ್ನ ನಾವು ರೈತರ ಮೇಲೆ ಹೊರೆ ಇರ್ತಕ್ಕಂಥ ಕೆಲಸ ಮಾಡಿಲ್ಲ. ಗುಣಮಟ್ಟದ ಹಾಲು ಉತ್ಪಾದನೆ ಆಗ್ಬೇಕಂತಕ್ಕಂಥದ್ದು ಕೂಡ ಒಂದ್ ಕಡೆ ಚರ್ಚೆ ಆದ್ರೆ ಅವ್ರಿಗೆ ಈಗೇನು ಪೇಮೆಂಟ್ ನಾವು ಹತ್ತು ದಿನಗಳಲ್ಲಿ ಈಗ ಇಪ್ಪತ್ತು ಮೂವತ್ತು ನಲವತ್ತು ದಿನಕ್ಕೆ ಹೋಗ್ತಾ ಇದೆ, ಅದಕ್ಕೆ ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಕೂಡ ಸಮಗ್ರವಾಗಿ ಚರ್ಚೆ ಮಾಡಿದ್ದೇವೆ. ಇವತ್ತು ಆ ಕರ್ನಾಟಕ ಹಾಲು ಮಹಾಮಂಡಳಿ ವತಿಯಿಂದ ಕೂಡ ಆ ಚರ್ಚೆ ಮಾಡಿ ಇದಕ್ಕೆ ನಮ್ಮ ಒಕ್ಕೂಟಕ್ಕೆ ಏನೇನು ಆ ಕ್ರಮ ವಹಿಸಬೇಕಾಗಿದೆ ಅವ್ರ ಜೊತೆ ಚರ್ಚೆ ಮಾಡಿ ಇದನ್ನ ನಾವು ನಾವೊಂದು ಗುರಿಯನ್ನು ಹೊಂದಿದ್ದೇವೆ. ಯಾಕಂದ್ರೆ ಏಳು ಕೋಟಿ ಆ ನಷ್ಟವನ್ನು ಭರಿಸಿ ಲಾಭಕ್ಕೆ ಬರೋಕೆ ಯಾವ ರೀತಿ ಮಾಡಬೇಕು ಅದನ್ನ ತ್ವರಿತಗತಿಯಲ್ಲಿ ಕ್ರಮ ವಹಿಸ್ಲಿಕ್ಕೆ ತೀರ್ಮಾನವನ್ನ ಬೋರ್ಡ್ ಮೀಟಿಂಗ್ ತಗೊಂಡಿದೆ.
ಮಾರಾಟ ಹೆಚ್ಚಿಗೆ ಮಾಡೋಣ.
ಮತ್ತು ಈಗ ಅವರಿಗೆ ಆ ಇದ್ರದ್ದು ಯಾವ್ದ್ರದ್ದು ಆ ಹಾಲು ಉತ್ಪಾದನೆ ಜಾಸ್ತಿ ಮಾಡಬೇಕು ಮತ್ತು ಮಾರುಕಟ್ಟೆ ಮಾಡೋದ್ರ ಬಗ್ಗೆ ಕೂಡ ಚರ್ಚೆ ಮಾಡಿದೆವು.
ಮಾಡೋಣ.
ಮತ್ತು ಇನ್ನು ಆ ಗುಣಮಟ್ಟದ ಹಾಲನ್ನ ಹೆಚ್ಚು ಉತ್ಪಾದನೆ ಮಾಡಲಿಕ್ಕೆ ಏನು ಕ್ರಮ ವಹಿಸಬೇಕು ಎಲ್ಲ ಅದನ್ನ ಸಮಗ್ರವಾಗಿ ಚರ್ಚೆ ಮಾಡಿದ್ದೇವೆ.
ಗುಣಮಟ್ಟದ ಹಾಲು ಹೆಚ್ಚು.
ಮಾಡಿ ಸೂಕ್ತ ಕ್ರಮವನ್ನು ತೆಗೆದುಕೊಳ್ತೇವೆ.
ಮೆಗಾ ಡೈರಿ ಏನು ಸರ್, ಏನು ಪ್ರಾಬ್ಲಮ್?
ಮೆಗಾ ಡೈರಿ ಈಗಾಗಲೇ ನಾನು ಮೊನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಚರ್ಚೆ ಮಾಡಿದೆ. ಅವರು ಕೂಡ ಚೀಫ್ ಸೆಕ್ರೆಟರಿ ಹೇಳಿದ್ದಾರೆ, ಎಷ್ಟು ಒಂದು ಎಂಬತ್ತು ಕೋಟಿ ಈಗಾಗಲೇ ಅಪ್ರೂವಲ್ ಮಾಡಿ ಕೆ ಎಂ ಆರ್ ಸಿ ಎಲ್ಲಿಂದ ಹಣ ಕೊಟ್ಟಿದ್ದಾರೆ. ಸೊ ಅದನ್ನ ನಾವು ಈ ಚರ್ಚೆ ಮಾಡೋದ್ರ ಮುಖಾಂತರ ಸಿವಿಲ್ ವರ್ಕ್ ಒಂದ್ ಕಡೆ ಮತ್ತು ಮಷಿನರೀಸ್ ಒಂದ್ ಕಡೆ ಅದನ್ನ ನಾವು ನಮ್ಮ ಚೀಫ್ ಸೆಕ್ರೆಟರಿ ಅಂತ ಶಾಲಿನಿ ರಜನೀಶ್ ಅವರಿಗೆ ಸೂಚನೆ ಕೊಟ್ಟಿದ್ದಾರೆ. ನಾವು ಬೆಳಗಾವಿನಲ್ಲಿ ಅದನ್ನ ಎಸ್ಟಿಮೇಟು ಡಿ ಪಿ ಆರ್ ಅಂತ ತೆಗೆದುಕೊಂಡು ತ್ವರಿತಗತಿಯಲ್ಲಿ ಟೆಂಡರ್ ಕರೆಸ್ತಕ್ಕಂಥ ಕೆಲಸ ಮಾಡ್ತೇವೆ.
ಕೆ ಎಂ ಎಫ್ ಅಧ್ಯಕ್ಷ ಏನಾಯ್ತು ಸರ್?
ತಾವೊಬ್ಬರು
ಇನ್ನ ಏನಿಲ್ಲ ಅಲ್ಲ, ಅದು ಇನ್ನೂ ಒಂದು ಚಿಕ್ಕಬಳ್ಳಾಪುರ ಒಂದು ಎಲೆಕ್ಷನ್ ಆಗ್ಬೇಕಾಗಿದೆ. ಮೋಸ್ಟ್ಲಿ ಡಿಸೆಂಬರ್ ಎಂಡ್ ಅಥವಾ ಜನವರಿಯಲ್ಲಿ ಆಗ್ತದೆ.
ಇಲ್ಲ, ಒನ್ ಮಂತ್ ಒಂದ್ಸಾರಿ, ಫಾರ್ಟಿ ಡೇಸ್ ಒಂದ್ಸಾರಿ ಮಿಲ್ಕ್ಗೆ ಇವರು ರೈತರಿಗೆ ಏನೋ ರೊಕ್ಕ ಕೊಡ್ತಾ ಇದ್ರಂತ ಲೇಟಾಗಿ.
ಅದನ್ನ ಹೇಳಿದ್ನಲ್ಲ ನಾನು, ಹತ್ತು ದಿನಕ್ಕೆ ಒಂದ್ಸರಿ ನಾವು ಪೇಮೆಂಟ್ ಮಾಡಬೇಕಿತ್ತು.
ಏನು ಹೆಂಗ್ ತಗೊಂಡಿದ್ರು?
ಇವತ್ತು ನಮ್ಗೆ ಒಂದು ಕಡೆ ಹೆಚ್ಚು ಹಾಲು ಉತ್ಪಾದನೆ ಆಗಿದೆ, ಇನ್ನೊಂದು ಕಡೆ ಖರ್ಚಾಗ್ತಾ ಇಲ್ಲ, ಮಾರಾಟ ಆಗ್ತಾ ಇಲ್ಲ.
ಅಷ್ಟು ಮಾರಾಟ ಮಾರಾಟ ಕಡಿಮೆ.
ಸೊ ಸ್ವಲ್ಪ ಫೈನಾನ್ಷಿಯಲ್ ಕ್ರೈಸಿಸ್ ಆಗಿದೆ. ಸೊ ಅದನ್ನು ಸರಿದೂಗಿಸ್ಲಿಕ್ಕೇನೆ ಇವತ್ತು ಬಹಳ ದೀರ್ಘಕಾಲ ಸಭೆಯನ್ನು ಕೂಡ ಮಾಡಿದ್ದೇವೆ,
ಏನೇನು ಆಕ್ಷನ್ ತಗೊಂತೀರಿ ಸರ್? ಮತ್ತೆ
ಮಾಡ್ತೀವಿ ಅದನ್ನೀಗ. ಕೆಲವಿಷ್ಟು ನಮ್ಮ ಮೇನ್ ಡೈರಿ ಹತ್ರ ಚರ್ಚೆ ಮಾಡಿ, ಕೆ ಎಂ ಎಫ್ ಗೆ ಚರ್ಚೆ ಮಾಡಿ ತೀರ್ಮಾನವನ್ನು ತೆಗೆದುಕೊಳ್ಬೇಕಾಗ್ತದೆ. ಡೆಫಿನೆಟ್ಲಿ ನೆಕ್ಸ್ಟ್ ಅದನ್ನ ಮಾಡ್ತೇವೆ ನಾವು. ಇದೇ ವರ್ಷದಲ್ಲಿ, ಮುಂದಿನ ಆರ್ಥಿಕ ವರ್ಷದಲ್ಲೇ ಏಳು ಕೋಟಿ ನಷ್ಟ ಭರಿಸಿ ಲಾಭಕ್ಕೆ ಬರೋಕೆ ಏನ್ ಪ್ರಯತ್ನ ಮಾಡ್ಬೇಕು ಅದನ್ನೊಂದು ಪ್ಲಾನ್ ಮಾಡ್ಕೊಂಡಿದೀವಿ.
ತೆಲಂಗಾಣಕ್ಕೆ ಏನೋ ಮಾಡ್ಬೇಕಂತ ಒಂದು ಪ್ಲಾನ್ ಮಾಡಿದ್ರೆ ಲಾಸ್ಟ್ ಟೈಮ್.
ಮಾಡಿದ್ವಿ, ಆಗಿಲ್ಲ. ದಿನ ಕೋರ್ಟ್ ಅಲ್ಲಿ ಸ್ಟೇಗಿ ಆಗಿ ಅದನ್ನಿನ್ನ ನಡೀತಾ ಇದೆ.
ಇರ್ತಕ್ಕಂಥ ರಾಯಚೂರು, ballari, koppala ಮತ್ತು vijayanagara ಜಿಲ್ಲಾ ಹಾಲು ಒಕ್ಕೂಟದ ಮುನ್ನೂರ ನಲವತ್ತೊಂಬತ್ತನೇ ಆಡಳಿತ ಮಂಡಳಿ ಸಭೆ ಜರುಗಿತು. ಸೊ ಹಿಂದಿನ ಸಭೆಯಲ್ಲಿ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರು ಒಬ್ಬರು ಹೊರತುಪಡಿಸಿ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಭಾಗವಹಿಸಿದ್ದಾರೆ. ಸೊ ವಿಶೇಷವಾಗಿ ಇವತ್ತಿನ ಸಬ್ಜೆಕ್ಟು ರಾಯಚೂರು, ballari, koppala, vijayanagara ಜಿಲ್ಲಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಂಟುನೂರ ಅರವತ್ತೊಂಬತ್ತು ಸಂಘಗಳು ಕೂಡ ಕಾದು ನೋಡುವಂಥದ್ದು, ಏನು ಡಿಸಿಷನ್ ತಗೊಂತಾರೆ ಅಂತಕ್ಕಂಥದ್ದನ್ನು ಕಾದು ನೋಡುವಂಥ ಸಂದರ್ಭ ಇತ್ತು. ಏನಂತಂದ್ರೆ ಹಾಲಿನ ದರ ಒಕ್ಕೂಟ ಸುಮಾರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ, ಅಂದ್ರೆ ಕಳೆದ ವರ್ಷ ಏನು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಷ್ಟ ಅನುಭವಿಸಿತ್ತು ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ಪ್ಲಸ್ ಈಗ ಅಕ್ಟೋಬರ್ವರೆಗೆ ಸುಮಾರು ಮೂರು ಕೋಟಿ ಹನ್ನೆರಡು ಲಕ್ಷ, ಒಟ್ಟಾರೆ ಏಳು ಕೋಟಿ ಮೂವತ್ತೆರಡು ಲಕ್ಷ ಅಂದಾಜು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಷ್ಟ ಅನುಭವಿಸ್ತಕ್ಕಂಥದ್ದಿತ್ತು. ಆ ಒಂದು ಕಾರಣದಿಂದ ಹಾಲಿನ ದರವನ್ನ ಒಂದು ಲೀಟರ್ಗೆ ಎರಡರಿಂದ ಎರಡು ರೂಪಾಯಿ ಐವತ್ತು ಪೈಸಾ ಕಡಿಮೆ ಮಾಡಬೇಕು ಅಂತಕ್ಕಂಥ ಪ್ರಸ್ತಾವನೆಯನ್ನ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಸಭೆಗೆ ಮಂಡನೆ ಮಾಡಬೇಕು ಮಾಡಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಆ ವಿಶೇಷವಾಗಿ ನಮ್ಮ ಅಧ್ಯಕ್ಷರು ಆ ಸಭೆಗೆ ಮುಂಚಿತವಾಗಿಯೇ ಎಂ ಡಿ ಅವರ ಜೊತೆಗೆ ಚರ್ಚೆ ಮಾಡಿ ಮತ್ತು ನಮ್ಮೆಲ್ಲ ಆಡಳಿತ ಮಂಡಳಿ ಸದಸ್ಯರೊಂದಿಗೆ ಆ ಕೂತ್ಕೊಂಡು ಚರ್ಚೆ ಮಾಡಿ ಯಾವುದೇ ಕಾರಣಕ್ಕೂ ನಾವು ಹಾಲಿನ ದರವನ್ನ ಕಡಿಮೆ ಮಾಡಿ ರೈತರ ಮೇಲೆ ಹೊರೆ ಮಾಡಕ್ಕೆ ಒಪ್ಪೋದಿಲ್ಲ. ಸೊ ಹಾಲಿನ ದರವನ್ನ ನಾವು ಕಡಿಮೆ ಮಾಡುವುದಿಲ್ಲ. ಆಡಳಿತ ಮಂಡಳಿ ಸಭೆಯಲ್ಲಿ ವಿಶೇಷವಾಗಿ ಅದರ ಬಗ್ಗೆ ಚರ್ಚೆ ಮಾಡಿ ಅಧ್ಯಕ್ಷರು ಒಂದೇ ಒಂದು ಪ್ರಸ್ತಾವನೆಯನ್ನ ಕೊಟ್ಟಿದ್ದಾರೆ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರಿಗೆ. ಒಕ್ಕೂಟ ನಷ್ಟ ಆಗಿದೆ ಅಂತಕ್ಕಂಥ ಹೊರೆಯನ್ನ ನಾವು ರೈತರ ಮೇಲೆ ಹಾಕ್ಲಿಕ್ಕೆ ಇಷ್ಟಪಡುವುದಿಲ್ಲ. ನಷ್ಟವನ್ನ ಹೇಗೆ ಕಡಿಮೆ ಮಾಡಬೇಕು, ಒಕ್ಕೂಟವನ್ನು ಹೇಗೆ ಲಾಭದಾಯಕವಾಗಿ ತರಬೇಕು ಅಂತಕ್ಕಂಥ ವಿಷಯವನ್ನ ವ್ಯವಸ್ಥಾಪಕ ನಿರ್ದೇಶಕರುಗಳು, ಅಧಿಕಾರಿಗಳು ನೀವೆಲ್ಲರೂ ಸೇರಿ ತೀರ್ಮಾನ ಮಾಡಿ ಒಂದು ಯೋಜನೆಗಳನ್ನು ಹಾಕೊಂಡು ಹಾಲಿನ ಮಾರಾಟವನ್ನು ಹೆಚ್ಚಿಗೆ ಮಾಡಬೇಕು. ಸೊ ಹಾಲು ಒಕ್ಕೂಟ ನಷ್ಟ ಆಗ್ಲಿಕ್ಕೆ ಕಾರಣ ಏನಿದೆ, ಹೆಚ್ಚುವರಿ ಹಾಲಿನ ಉತ್ಪಾದನೆ ಏನಾಗ್ತಾ ಇದೆ, ಹಾಲಿನ ಪರಿವರ್ತನೆಗೆ ಏನ್ ಕಳಿಸ್ತಾ ಇದೀವಿ ಅದರಿಂದ ನಷ್ಟ ಆಗ್ತದೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಗುಣಮಟ್ಟದ ಹಾಲು ಬರದೇ ಇರೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ಒಕ್ಕೂಟ ನಷ್ಟ ಆಗ್ತದೆ ಅಂತಕ್ಕಂಥದನ್ನ, ಹಾಗೆ ಬೂದುಗುಂಪ ಡೈರಿಯಲ್ಲಿ ಇರ್ತಕ್ಕಂಥ ಫ್ಲೆಕ್ಸಿ ಪ್ಯಾಕ್ ಘಟಕವನ್ನ ಅದನ್ನ ಸ್ಥಗಿತಗೊಳಿಸಿರೋದ್ರಿಂದ ಕಳೆದ ಮೂರು ವರ್ಷಗಳಿಂದ ಅದನ್ನ ಚಾಲನೆ ಮಾಡದೇ ಇರೋದ್ರಿಂದ ಆಗ್ತಕ್ಕಂಥ ತೊಂದರೆಗಳನ್ನ, ಮತ್ತೆ ಫ್ಲೆಕ್ಸಿ ಪ್ಯಾಕ್ ಹಾಲನ್ನ ಮಾರಾಟ ಮಾಡಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಗುಣಮಟ್ಟದ ಹಾಲು ಅದಕ್ಕೆ ಪೂರಕವಾಗಿ ನಾವು ಮಾರುಕಟ್ಟೆಗೆ ಬಿಡುಗಡೆ ಮಾಡಬೇಕಂದಾಗ ಸೊ ಹಾಲಿನಲ್ಲಿರ್ತಕ್ಕಂಥ ಸೂಕ್ಷ್ಮಾಣುಗಳ ಏನು ಕೌಂಟ್ ಅಂತ ಹೇಳ್ತೀವಿ ನಾವು, ಮೈಕ್ರೋಬಯಲ್ ಕೌಂಟ್ ಅಂತ ಹೇಳ್ತೀವಿ, ಎರಡು ಲಕ್ಷಕ್ಕಿಂತ ಮೇಲೆ ಇರ್ತಕ್ಕಂಥದ್ದನ್ನ ನಾವು ಮಾರುಕಟ್ಟೆಗೆ ಬಿಡಬೇಕಾಗ್ತದೆ. ಮತ್ತೆ ಎಂ ಬಿ ಆರ್ ಟಿ ಅಂತಕ್ಕಂಥ ಗುಣಮಟ್ಟವನ್ನ ಪರೀಕ್ಷೆ ಮಾಡಿ ಒಳ್ಳೆ ಗುಣಮಟ್ಟದ ಹಾಲನ್ನ ನಾವು ಶೇಖರಣೆ ಮಾಡಿ ಆ ಫ್ಲೆಕ್ಸಿಬ್ಯಾಗ್ ಘಟಕವನ್ನ ಚಾಲನೆ ಮಾಡಬೇಕಾಗ್ತದೆ. ಈ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಕೊಂಡು ಒಕ್ಕೂಟದ ನಷ್ಟವನ್ನ ಹೇಗೆ ಸರಿದೂಗಿಸ್ಬೇಕು ಮತ್ತು ಒಕ್ಕೂಟವನ್ನು ಹೇಗೆ ಲಾಭದಾಯಕವಾಗಿ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ಬಹಳ ಸ್ಪಷ್ಟವಾಗಿ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ಸದಸ್ಯರೆಲ್ಲರೂ ಚರ್ಚೆ ಮಾಡಿದ್ದಾರೆ. ಸುಮಾರು ಒಂದು ಒಂದೂವರೆ ಗಂಟೆಗಳ ಕಾಲ ಹಾಲಿನ ದರ ಕಡಿಮೆ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿ ವರ್ಗದವರು ಎಷ್ಟೇ ಒತ್ತಾಯ ಮಾಡಿದ್ರು ಕೂಡ ಒಕ್ಕೂಟದ ನಷ್ಟವ ನೆಪವನ್ನ ಪ್ರತಿ ಬಾರಿನೂ ಹಾಲು ಉತ್ಪಾದಕರ ಮೇಲೆ ಹಾಕುವುದು ಸರಿಯಲ್ಲ. ಅದಕ್ಕೆ ಪೂರಕವಾದಂಥ ಯೋಜನೆಗಳನ್ನು ರೂಪಿಸಬೇಕು, ಹಾಲಿನ ಉತ್ಪನ್ನಗಳನ್ನು ತಯಾರಿಕೆಯಲ್ಲಿ ಕ್ರಮ ವಹಿಸಬೇಕು, ಗುಣಮಟ್ಟದ ಮೊಸರನ್ನು ಉತ್ಪಾದನೆ ಮಾಡಿ ಹಾಲಿನ ಮಾರುಕಟ್ಟೆಗೆ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು. ಈ ರೀತಿ ಹತ್ತು ಹಲವಾರು ಯೋಜನೆಗಳನ್ನು ಹಾಕೋದ್ರ ಮುಖಾಂತರ ಒಕ್ಕೂಟವನ್ನ ಲಾಭದಾಯಕವಾಗಿ ತರುವಂತ ಮಾಡಬೇಕು. ಮತ್ತೆ ಆ ಸಭೆ ನಡೆಯುವ ಸಂದರ್ಭದಲ್ಲೇನೆ ಕಹಾಮ ಎಂ ಡಿ ಅವರಿಗೆ, ಹಾಲು ಮಹಾಮಂಡಳಿ ಎಂ ಡಿ ಅವರಿಗೆ ಕರೆ ಮಾಡಿ ಅಧ್ಯಕ್ಷರು ಏನು ಈಗೇನು ಹೆಚ್ಚುವರಿ ಹಾಲನ್ನ ಮದರ್ ಡೈರಿಗೆ ತಗೊಂತಾ ಇದ್ದಾರೆ, ಅದು ಇನ್ನೂ ಹೆಚ್ಚುವರಿಯಾಗಿ ಒಂದು ಇಪ್ಪತ್ತು ಸಾವಿರ ಲೀಟರ್ ಹಾಲು ಪ್ರತಿನಿತ್ಯ ತಗೋಬೇಕು. ಮತ್ತೆ ಏನು ಫ್ಲೆಕ್ಸಿಪ್ಯಾಕ್ ಘಟಕವನ್ನ ಚಾಲನೆ ಮಾಡಬೇಕು ಅಂತ ಸಂದರ್ಭದಲ್ಲಿ ವಿಜಯ ವಜ್ರ ಬ್ರ್ಯಾಂಡ್ ಮೇಲೆ ನಾವೇನು ಹಾಲನ್ನ ಬೇರೆ ಬೇರೆ ಒಕ್ಕೂಟಗಳಿಂದ ತಗೊಂತಾ ಇದ್ದಾರೆ ಕಹಾಮ ಕಲ್ಯಾಣ ಕರ್ನಾಟಕ ಹಾಲು ಮಹಾಮಂಡಳಿಯವರು, ಆ ಹಾಲನ್ನ ಒಂದು ದಿನನಿತ್ಯದ ಬೇಡಿಕೆಯನ್ನ ನಮ್ಮ ಒಕ್ಕೂಟಕ್ಕೂ ಕೂಡ ಒಂದು ಇಪ್ಪತ್ತೈದು ಸಾವಿರ ಲೀಟರ್ ಬೇಡಿಕೆಯನ್ನ ನಮ್ಮ ಒಕ್ಕೂಟಕ್ಕೂ ಕೂಡ ಕೊಡಬೇಕು ಅಂತಕ್ಕಂಥದ್ದನ್ನ ಸಭೆ ನಡೆಯುವ ಸಂದರ್ಭದಲ್ಲೇನೆ ಎಂ ಡಿ ಅವರು ಕರೆ ಮಾಡಿ ಅವರು ತಿಳಿಸಿದ್ದಾರೆ. ಅವೆಲ್ಲದಕ್ಕೂ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಮತ್ತೆ ಒಕ್ಕೂಟದ ನಷ್ಟವನ್ನ ಯಾವ ಯಾವ ರೂಪದಲ್ಲಿ ಯಾವ ಯಾವ ವಿಧಾನದಲ್ಲಿ ಕಡಿಮೆ ಮಾಡಬೇಕು, ಎಲ್ಲಿ ಹೆಚ್ಚಿನ ಖರ್ಚುಗಳಾಗ್ತದೆ ಅಂತಕ್ಕಂಥದ್ದನ್ನು ತುಂಬಾ ಗಂಭೀರವಾಗಿ ಚರ್ಚೆಗಳಾಗಿದೆ. ಏನು ಒಂದು ವರ್ಷಕ್ಕೆ ಕರೆಂಟ್ ವಿದ್ಯುತ್ ಬಿಲ್ ಅನ್ನ ನಾವು ಏನ್ ಖರ್ಚು ಮಾಡ್ತಾ ಇದ್ದೇವೆ, ರಾಯಚೂರು, ಬೂದುಗುಂಪ, ballari ಡೈರಿನಲ್ಲಿ ಇರ್ತಕ್ಕಂಥ ವಿದ್ಯುತ್ ಬಿಲ್ ಅನ್ನ ಒಂದು ತಿಂಗಳಿಗೆ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ನಾವು ಖರ್ಚು ಮಾಡ್ತಾ ಇದ್ದೀವಿ. ಬಿ ಎಂ ಸಿಗಳಿಗೆ ತಿಂಗಳಿಗೆ ಒಂಬತ್ತು ಲಕ್ಷ ರೂಪಾಯಿ ಕರೆಂಟ್ ಬಿಲ್ ಅನ್ನ ಪಾವತಿ ಮಾಡ್ತಾ ಇದ್ದೀವಿ ಪಾವತಿ ಮಾಡ್ತಾ ಇದ್ದೀವಿ. ಸೊ ಹೀಗಾಗಿ ಒಂದು ವರ್ಷಕ್ಕೆ ಮೂರರಿಂದ ಮೂರುವರೆ ನಾಲ್ಕರಿಂದ ನಾಲ್ಕೂವರೆ ಕೋಟಿ ರೂಪಾಯಿ ನಾವು ವಿದ್ಯುತ್ ಬಿಲ್ ಖರ್ಚು ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಪೂರಕವಾಗಿ ನಾವು ಸೋಲಾರ್ ಘಟಕವನ್ನ ಅಳವಡಿಸಿದಲ್ಲಿ, ರೂಫ್ ಟಾಪ್ ಸೋಲಾರ್ ಸಿಸ್ಟಮ್ ಅನ್ನು ಅಳವಡಿಸಿದಲ್ಲಿ ಬೂದಿಗುಂಪ ಡೈರಿನಲ್ಲಿ ಒಂದು ಒಂದು ಪಾಯಿಂಟ್ ಇಪ್ಪತ್ತು ಕೋಟಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದರೆ ಕೇವಲ ಎರಡು ಮೂರು ವರ್ಷಗಳಲ್ಲೇನೆ ನಾವು ಅದರ ಹಣವನ್ನ ಹಿಂಪಡೆದು ಮುಂದಿನ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಕಾಲ ಅದನ್ನ ಉಚಿತವಾಗಿ ಮತ್ತು ನಮ್ಮ ಒಕ್ಕೂಟಕ್ಕೆ ಹಣವನ್ನು ಉಳಿಸಬಹುದು ಅಂತಕ್ಕಂಥದ್ದನ್ನ, ಮತ್ತು ಹಾಲಿ ಒಕ್ಕೂಟದಲ್ಲಿ ಬಾಯ್ಲರ್ಗಳನ್ನ ಏನು ಇಂಧನಗಳನ್ನ ಬಳಸಿ ನಾವು ಚಾಲನೆ ಮಾಡ್ತಾ ಇದ್ದೀವಿ, ಅಂದ್ರೆ ಎಲ್ ಪಿ ಜಿಯಿಂದ ಮತ್ತೆ ಫರ್ನೇಸ್ ಆಯಿಲ್ ಇಂದ ಚಾಲನೆ ಮಾಡ್ತಾ ಇದ್ದೀವಿ. ಅವನ್ನ ಪರ್ಯಾಯ ಇಂಧನಗಳು ಅಂತಂದ್ರೆ ಬಯೋಮಾಸ್ ಪೆಲೆಟ್ ಅಂತಕ್ಕಂಥ ಒಂದು ವಿಧಾನದಿಂದ ಅದನ್ನ ಬಳಕೆ ಮಾಡೋದ್ರ ಮುಖಾಂತರ ಒಕ್ಕೂಟದಲ್ಲಿರ್ತಕ್ಕಂಥ ಖರ್ಚುಗಳನ್ನ ಕಡಿಮೆ ಮಾಡಬೇಕು ಅಂತಕ್ಕಂಥದ್ದನ್ನ, ಮತ್ತು ಹಾಗೆ ವಿಶೇಷವಾಗಿ ರೈತರಿಗೆ ಪ್ರತಿ ಹದಿನೈದು ಹತ್ತು ದಿನಗಳಿಗೊಮ್ಮೆ ಹಾಲಿನ ಪೇಮೆಂಟ್ ಮಾಡಬೇಕು ಅಂತಕ್ಕಂಥದ್ದನ್ನ ಏನು ಕಳೆದ ವಾರ್ಷಿಕ ಮಹಾಸಭೆಯಲ್ಲಿ ಅವರು ಆಶ್ವಾಸನೆಯನ್ನು ಕೊಟ್ಟಿದ್ದರು ಅಧ್ಯಕ್ಷರು. ಅದರಂತೆ ಉತ್ಪಾದಕರಿಗೆ ನಿಯತಕಾಲಿಕವಾಗಿ ಹಣ ಬಟವಾಡೆ ಮಾಡಬೇಕು ಅಂತಂದಾಗ ಈಗ ಆಲ್ರೆಡಿ ಏನು ವಾರ್ಷಿಕ ಮಹಾಸಭೆಯಲ್ಲಿ ಹದಿನೈದು ಕೋಟಿ ಓವರ್ ಡ್ರಾಫ್ಟ್ ಸಾಲವನ್ನ ಪಡೆದು ಅದು ಕೇವಲ ಹಾಲು ಉತ್ಪಾದಕರ ಹಣ ಪಾವತಿಗಾಗಿಯೇ ಉಪಯೋಗ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನ ಮಾಡಿಕೊಂಡು ಅದನ್ನ ಬೋರ್ಡ್ ಮೀಟಿಂಗ್ ಅಲ್ಲಿ ತುರ್ತಾಗಿ ಅಂದ್ರೆ ಹದಿನೈದನೇ ತಾರೀಕು ಮತ್ತೊಮ್ಮೆ ತುರ್ತು ಆಡಳಿತ ಮಂಡಳಿಯ ಸಭೆಯನ್ನು ಕರೆದು ಅದೊಂದೇ ವಿಷಯಕ್ಕೆ ಏನು ಬ್ಯಾಂಕಿನಿಂದ ಓಡಿ ಸಾಲವನ್ನು ತಗೊಂಡು ರೈತರಿಗೆ ಪೇಮೆಂಟ್ ಮಾಡೋ ಸಲುವಾಗಿನೇ ಹದಿನೈದನೇ ತಾರೀಕು ಒಂದು ಎಮರ್ಜೆನ್ಸಿ ಮೀಟಿಂಗ್ ಅನ್ನು ಕರೀಲಿಕ್ಕೆ ತೀರ್ಮಾನ ಆಗಿದೆ. ಅದರಂತೆ ಹದಿನೈದನೇ ತಾರೀಕು ತೀರ್ಮಾನ ಮಾಡಿ ಕೂಡಲೇ ಆ ಹಾಲು ರೈತರಿಗೆ ಆ ಪೇಮೆಂಟ್ ಅನ್ನು ಮಾಡ್ತಕ್ಕಂಥದ್ದು, ನಿಯತಕಾಲಿಕವಾಗಿ ಪೇಮೆಂಟ್ ಮಾಡ್ತಕ್ಕಂಥದ್ರ ಬಗ್ಗೆ ತೀರ್ಮಾನ ಆಗಿದೆ. ಇತ್ತು ಹಲವಾರು ವಿಷಯಗಳನ್ನು ಇಟ್ಕೊಂಡು ಯಾವುದೇ ಕಾರಣಕ್ಕೂ ಹಾಲಿನ ದರ ಕಡಿಮೆ ಮಾಡಿ ರೈತರಿಗೆ ತೊಂದರೆ ಕೊಡಲಿಕ್ಕೆ ಇಷ್ಟ ಇಲ್ಲ ಅಂತಕ್ಕಂಥ ಮಾತನ್ನ ಸ್ಪಷ್ಟವಾಗಿ ಅಧಿಕಾರಿಗಳ ಸಂದೇಶವನ್ನು ಕೊಡೋದ್ರ ಮುಖಾಂತರ ಮತ್ತೆ ಒಕ್ಕೂಟದಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳಿಂದ ಒಂದು ಉತ್ತಮವಾದ ಕಾರ್ಯವನ್ನ ಕೆಲಸಗಳನ್ನ ತೆಗೆದುಕೊಳ್ಳೋದ್ರ ಮುಖಾಂತರ, ಗುಣಮಟ್ಟದ ಹಾಲನ್ನು ಪಡೆಯೋದ್ರ ಮುಖಾಂತರ ಮತ್ತೆ ಮಾರುಕಟ್ಟೆಗೆ ಹಾಲನ್ನ ಗುರಿಯನ್ನ ನಿಗದಿಪಡಿಸುವ ಮೂಲಕ, ಸಿಬ್ಬಂದಿಗಳಿಗೆ ಗುರಿಯನ್ನು ನಿಗದಿಪಡಿಸುವ ಮೂಲಕ ಹಾಲಿನ ಮಾರಾಟವನ್ನ ಪ್ರಮಾಣವನ್ನು ಹೆಚ್ಚಿಸಬೇಕು ಮತ್ತೆ ಹೆಚ್ಚು ಹೆಚ್ಚು ಉತ್ಪನ್ನಗಳನ್ನ ತಯಾರು ಮಾಡೋದ್ರ ಮುಖಾಂತರ ನೇರವಾಗಿ ಹಾಲನ್ನ ಹಾಲಿನ ಉತ್ಪನ್ನಗಳಾಗಿ ಪರಿವರ್ತನೆ ಹೆಚ್ಚು ಲಾಭ ಪಡೆತಕ್ಕಂಥ ಸ್ಪಷ್ಟವಾದಂಥ ನಿರ್ದೇಶನಗಳನ್ನ ನಮ್ಮ ಅಧ್ಯಕ್ಷರು, ಆಡಳಿತ ಮಂಡಳಿ ಸದಸ್ಯರು ಎಂ ಡಿ ಅವರಿಗೆ ನೀಡೋದ್ರ ಮುಖಾಂತರ ಒಂದು ಸ್ಪಷ್ಟವಾದ ಸಂದೇಶವನ್ನ ಸಿಬ್ಬಂದಿಗಳಿಗೆ ಕೊಟ್ಟಿದ್ದಾರೆ. ಯಾರು ಸರಿಯಾಗಿ ಗುಣಮಟ್ಟದ ಹಾಲು ಸಂಗ್ರಹಣೆಯಲ್ಲಾಗಿರ್ಬೋದು, ಹಾಲು ಮಾರಾಟದಲ್ಲಾಗಿರ್ಬೋದು, ಯಾರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂಥವ್ರ ಮೇಲೆ ಶಿಸ್ತಿನ ಕ್ರಮ ತೆಗೆದುಕೊಳ್ಳೋಕೆ ಸಂಪೂರ್ಣವಾದ ಅಧಿಕಾರವನ್ನ ಎಂ ಡಿ ಅವರಿಗೆ ಕೊಟ್ಟು ಅಧ್ಯಕ್ಷರು ಒಂದು ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಒಟ್ಟಾರೆ ಒಕ್ಕೂಟದ ನಷ್ಟದ ನೆಪದಲ್ಲಿ ಹಾಲಿನ ದರವನ್ನು ಕಡಿಮೆ ಮಾಡಲಿಕ್ಕೆ ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಅಂತಕ್ಕಂಥ ಸ್ಪಷ್ಟವಾದ ನಿರ್ದೇಶನವನ್ನ ಅಧ್ಯಕ್ಷರು ಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲ ಆಡಳಿತ ಮಂಡಳಿ ಅವರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.